ಸ್ಟೇಡಿಯಂನ ಬಳಿ ಆದಂತಹ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 11 ಮಂದಿಯ ಸಾವು ಸಂಭವಿಸಿದೆ. chinnaswamy stadium ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಮಾಧಿಯ ಮೇಲೆ ಬಿದ್ದು ಭೂಮಿಕ ತಂದೆ ಗೋಳಿಡ್ತಾ ಇದ್ದಾರೆ. ಭೂಮಿಕ ಸಮಾಧಿ ಮೇಲೆ ಬಿದ್ದು ತಂದೆ ಕಣ್ಣೀರಿಡ್ತಾ ಇದ್ದಾರೆ. ಹೌದು, ಮಗನನ್ನ ನೆನೆದು ಭೂಮಿಕ ತಂದೆ ಲಕ್ಷ್ಮಣ್ ರೋಧಿಸ್ತಾ ಇದ್ದಾರೆ. ಕಾಲ್ ತುಳಿತದಲ್ಲಿ ಮೃತಪಟ್ಟಿದ್ರು ಹಾಸನದ ಭೂಮಿಕ್. ವಿಜಯೋತ್ಸವ ಅದು. 18 ವರ್ಷಗಳ ಕಾಯುವಿಕೆಯ ನಂತರ RCB 18ನೇ ಆವೃತ್ತಿಯಲ್ಲಿ ಗೆಲುವನ್ನು ದಾಖಲಿಸುತ್ತೆ. ಅಭಿಮಾನಿಗಳ ಸಂಖ್ಯೆ ಅಪಾರ. ಸಾಕಷ್ಟು ಲಕ್ಷಕ್ಕೂ ಹೆಚ್ಚು ಅಭಿಮಾನಿಗಳು ಅಲ್ಲಿ ನೆರೆದಿದ್ರು. ಈ ಸಂದರ್ಭದಲ್ಲಿ ಕಾಲ್ತುಳಿತದಲ್ಲಿ 11 ಮಂದಿ ಪ್ರಾಣ ತೆರ್ತಾರೆ. ಅದರಲ್ಲಿ ಭೂಮಿಕ್ ಕೂಡ ಒಬ್ಬರು. ಸಮಾಧಿಯ ಮೇಲೆ ಬಿದ್ದು ಗೋಳಿಡ್ತಾ ಇದ್ದಾರೆ ಭೂಮಿಕ ತಂದೆ. ಭೂಮಿಕ ಸಮಾಧಿ ಮೇಲೆ ಬಿದ್ದು ತಣ್ಣೆ ಕಣ್ಣೀರನ್ನ ಇಡ್ತಿದ್ದಾರೆ. ಮಗನನ್ನ ನೆಂದು ಭೂಮಿಕ ತಂದೆ ಲಕ್ಷ್ಮಣ ರೋಧಿಸ್ತಾ ಇದ್ದಾರೆ. ಎಂಥವರ ಮನ ಕಲಕತ್ತೆ ದೃಶ್ಯವನ್ನು ನೋಡಿದಾಗ. ಚಿನ್ನಸ್ವಾಮಿ ಸ್ಟೇಡಿಯಂನ ಆಸುಪಾಸಿನಲ್ಲಿ ಲಕ್ಷಾಂತರ ಮಂದಿ ಸೇರಿದ್ರು. ನೂಕುನುಗ್ಗಲು ಉಂಟಾಯಿತು. ಉಸಿರುಗಟ್ಟಿಸುವಂತಹ ವಾತಾವರಣ. ತಮ್ಮ ನೆಚ್ಚಿನ ಆಟಗಾರರನ್ನ ಕಣ್ತುಂಬಿಕೊಳ್ಳಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಹಳಷ್ಟು ಮಂದಿ ಅಲ್ಲಿ ಸೇರಿದ್ರು. ಇವತ್ತು ತನ್ನ ಮಗನನ್ನು ಕಳೆದುಕೊಂಡಂತಹ ಲಕ್ಷ್ಮಣರು ಆ ಮಗನ ಸಮಾಧಿಯ ಮೇಲೆ ಹೆಂಗೆ ಗೋಳಿಡ್ತಿದ್ದಾರೆ ಅನ್ನೋದನ್ನು ನೀವಿಲ್ಲಿ ನೋಡಬಹುದು. ಹೃದಯ ವಿದ್ರಾವಕ ಅಂತಾರಲ್ಲ, ಅದು ಇದೆ ಅಂತ ನೋಡಿ. ತನ್ನ ಮಗನ ಸಮಾಧಿ ಮೇಲೆ ಆ ತಂದೆ ಹೆಂಗೆ ಒದ್ದಾಡ್ತಿದ್ದಾರೆ ಅಂತ ಗೋಳಿಡ್ತಿದ್ದಾರೆ, ರೋಧಿಸ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ನೋಡಿ, ಎಷ್ಟೋ ಸಂದರ್ಭಗಳಲ್ಲಿ ಏನಾಗುತ್ತೆ, ಈ ಯುವ ಸಮೂಹ ಹೆತ್ತವರ ಮಾತು ಕೇಳೋದಿಲ್ಲ. ಬೇಡ, ಅಲ್ಲೇನೋ ಕ್ರೌಡ್ ಇರುತ್ತೆ, ಟಿವಿಲೂ ನಾವು ನೋಡ್ತಾ ಇದ್ದೀವಿ, ಏನು ಲಕ್ಷಾಂತರ ಜನ ಸೇರ್ತಾರಂತೆ, ಹೋಗಬೇಡಪ್ಪ ಅಂತ ಹೇಳಿದ್ರು ಕೂಡ ಕೇಳೋದೇ ಇಲ್ಲ ಮಕ್ಕಳು. ಅಭಿಮಾನ, ಅಭಿಮಾನ. 18 ವರ್ಷದ ನಂತರ RCB cup ಗೆದ್ದುಬಿಟ್ಟಿದೆ, ನಾವು ನಮ್ಮ ನೆಚ್ಚಿನ ಆಟಗಾರರನ್ನು ನೋಡಬೇಕು ಅಂತ ಫ್ರೆಂಡ್ಸ್ ಜೊತೆ ಹೊರಟು ಬಿಡ್ತಾರೆ. ಕೇಳೋದಿಲ್ಲ ಹೆತ್ತವರ ಕೂಗು. ಇವತ್ತು ನೋಡಿ, ಈ ಕೂಗು ಕೂಡ ಆ ಮಕ್ಕಳಿಗೆ ಕೇಳೋದಿಲ್ಲ, ಯಾಕಂದರೆ ಸಮಾಧಿ ಒಳಗಿದ್ದಾರೆ. ಇವತ್ತು ಆ ಹೆತ್ತವರು ಕಣ್ಣೀರಿಡ್ತಿದ್ದಾರೆ. ಎದೆ ಎತ್ತರಕ್ಕೆ ಬೆಳೆದ ಮಕ್ಕಳು ಹಿಂಗೆ ಚಾತುರ್ಯಕ್ಕೆ ಆಕಸ್ಮಿಕವಾಗಿ ಅಕಾಲಿಕ ಮರಣವನ್ನು ಹೊಂದ್ಬಿಟ್ರೆ ಆ ಹೆತ್ತವರು ಅದು ಹೇಗೆ ಅದನ್ನು ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ? ಆ ನೋವಿದು. ಕಣ್ಣೀರಿಡ್ತಿದ್ದಾರೆ ಸಮಾಧಿ ಮೇಲೆ ಮಕ್ಕೊಂಡು. ಕಾಲು ತುಳಿತದಲ್ಲಿ ಮೃತಪಟ್ಟಿದ್ರು ಹಾಸನದ ಭೂಮಿಕ್. ಈ ನೋವನ್ನು ಆ ತಂದೆ ಭರಿಸೋದಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ತನ್ನ ನೋವನ್ನೆಲ್ಲ ಮಗನ ಮುಂದೆ ಹೇಳ್ಕೊಳ್ತಾ ಇದ್ದಾರೆ, ಸಮಾಧಿ ಮುಂದೆ ಹೇಳ್ಕೊಳ್ತಿದ್ದಾರೆ, ಕಣ್ಣೀರಿಡ್ತಿದ್ದಾರೆ. ತಂದೆ ಲಕ್ಷ್ಮಣ್ ನೋವು ಯಾರಿಗೂ ಕೂಡ ಬೇಡ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂಥ ದುರಂತ ಇದು. ಇವತ್ತು ನಮ್ಮದು ತಪ್ಪಲ್ಲ, ಅವ್ರದ್ದು ತಪ್ಪು, ಅವ್ರದ್ದು ತಪ್ಪಲ್ಲ, ಮತ್ತೊಬ್ರದ್ದು ತಪ್ಪು ಅಂತ ಗೂಬೆ ಕೂರಿಸ್ತಾರೆ ನೋಡಿ ಈ ಸರ್ಕಾರದವರು, KSCA ಅವರು, ಅಥವಾ ಅಧಿಕಾರಿಗಳನ್ನು ಬಲಿಪಶು ಮಾಡ್ತಿದ್ದಾರೆ ನೋಡಿ, ಅವರನ್ನು ಅಮಾನತು ಮಾಡ್ತಿದ್ದಾರೆ ನೋಡಿ. ಅವ್ರಿಗೆ ಹೇಗೆ ಗೊತ್ತಾಗಬೇಕು ಇವು ನೋವು? ಅವರ ಮನೆಗಳಲ್ಲಿ ಇಂಥ ಸಂಕಟ ಆದಾಗ ನಿಜವಾದ ನೋವಿನ ಅರಿವಾಗತ್ತೆ. ಅವ್ರ ಮನೇಲಿ ಆಗಬೇಕು ಅಂತಲ್ಲ, ಈ ನೋವನ್ನು ಅರ್ಥ ಮಾಡ್ಕೊಳ್ಳಿ ಅಂತ. ಯಾರು ಸಮಾಧಾನ ಮಾಡೋಕ್ಕಾಗುತ್ತೆ ಇವ್ರನ್ನ? ಯಾರು ಸಮಾಧಾನ ಮಾಡ್ತೀರಿ ಇವ್ರನ್ನ? ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಅಥವಾ HALವರೆಗೂ ಬಾವುಟ ಹಾರಿಸ್ಕೊಂಬಂದ್ರಲ್ಲ DK Shivakumar ಅವರು, ಇವರ? ನಿಜಕ್ಕೂ ನೋವಾಗುತ್ತೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಹೆತ್ತವರು ಕ್ರೌಡ್ ಆಗುತ್ತಂತೆ, ಲಕ್ಷಾಂತರ ಜನ ಸೇರ್ತಾರಂತೆ, ಹೋಗಬೇಡಪ್ಪ ಅಂಥೇಳಿ ಯುವ ಸಮೂಹಕ್ಕೆ ಅದೆಷ್ಟು ತಂದೆ ತಾಯಿಯರು ಹೇಳಿರ್ತಾರೆ, ಮಕ್ಕಳು ಕೇಳೋದಿಲ್ಲ ಭವ್ಯ, ಹಿಂಗೆ ಹೋಗ್ಬಿಟ್ಟಿರ್ತಾರೆ. ಇವತ್ತು ನೋಡಿ, ಅವತ್ತು ಆ ಮಕ್ಕಳು ಕೇಳಲಿಲ್ಲ, ಇವತ್ತು ತಂದೆ ಕೂಗ್ತಾ ಇದ್ದಾರೆ, ಅಳ್ತಿದ್ದಾರೆ, ಸಂಕಟ ಇಡ್ತಿದ್ದಾರೆ, ಈ ಮಾತು ಕೇಳೋದಿಲ್ಲ ಭವ್ಯ. ಸಮಾಧಿ ಒಳಗೆ ಮಗ ಭೂಮಿಕ್ ತಂದೆಯ ರೋದನೆ ಏನಿದೆಯಲ್ಲ ಅದನ್ನು ನೋಡೋಕ್ಕಾಗೋದಿಲ್ಲ ಭವ್ಯ. ಏನಿದೆ ಮಾಹಿತಿ?
ಖಂಡಿತ ದಿವ್ಯಾ, ಯಾಕಂದ್ರೆ ಮೊನ್ನೆದು ಘಟನೆ ಏನು ನಡೆಯಿತು ಅವತ್ತೇ ಭೂಮಿಕ್ ತಂದೆಗೆ ಲಕ್ಷ್ಮಣ್ ಅವರಿಗೆ ವಿಚಾರ ತಿಳಿಸಿದಾಗ ಅವರೊಂದು ಮಾತು ಹೇಳ್ತಾ ಇದ್ರು, ನೂರಾರು ಕೋಟಿ ನಾನು ಆಸ್ತಿಯನ್ನ ಮಾಡಿದ್ದೀನಿ, ಅದು ಕೂಡ ಭೂಮಿಗೋಸ್ಕರ. ಏನು ಸರ್ಕಾರ 10 ಲಕ್ಷ ಪರಿಹಾರ, ಹಾಗೇನೆ RCB management ಇಂದ 5 ಲಕ್ಷ ಏನು ಹಣವನ್ನ ಕೊಡ್ತಾ, ಅದು ಯಾವುದು ಕೂಡ ನನ್ಗೆ ಬೇಡ, ನನ್ಗೆ ನನ್ನ ಮಗ ಬೇಕು ಅಂತ ಬಹಳಷ್ಟು ಪರಿಪರಿಯಾಗಿ ಒಂದು ಬಹಳಷ್ಟು ಒಂದು ತಮ್ಮ ಅಳಲನ್ನ ಕೂಡ ತೋಡಿಕೊಳ್ತಾ ಇದ್ರು. ಆದ್ರೆ ಅದು ನಿಜ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಇವತ್ತು ಅವರು ಮಾಡ್ತಾ ಇರುವಂತಹ ದೃಶ್ಯ ನಿಜಕ್ಕೂ ಎಂತ ತಂದೆ ತಾಯಿಗೂ ಕೂಡ ಬಹಳಷ್ಟು ನೋವು ತರುವಂತ ವಿಚಾರ ಹೇಳ್ಬೋದು. ಯಾಕಂದ್ರೆ ಭೂಮಿಗ್ ಸಾವನ್ನಪ್ಪಿದ್ದಾನೆ, ಅವರ ಮಗನ ಸಮಾಧಿ ಮೇಲೆ ಬಿದ್ದು ಬಿದ್ದು ಅವರು ಗೋಳಾಡ್ತಿದ್ದಾರೆ. ಅಂದ್ರೆ ಈ ತರಹದ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗ ಮಲ್ಗಿದ್ದಾನೆ, ನನ್ನ ಮಗನಿಗೋಸ್ಕರ ಈ ಜಾಗವನ್ನ ಮಾಡಿದಂದ್ರೆ ಆ ಮಗುಗೆ ಒಂದು ಕಡೆ ವಿದ್ಯಾಭ್ಯಾಸ ಕೊಟ್ರೆ ಹಾಗೇನೆ ಆತ ಫ್ಯೂಚರ್ ಅಲ್ಲಿ ಬಹಳಷ್ಟು ಒಳ್ಳೆ ರೀತಿಯಾಗಿರ್ಬೇಕಂತ ಕೋಟಿ ಕೋಟಿ ಆಸ್ತಿಯನ್ನ ಮಾಡಿಟ್ಟಿರುವಂತದ್ದು. ಆದ್ರೆ ಆ ಭೂಮಿಗೆ ಈಗಾಗ್ಲೇ ಹೋಗಿರುವಂತದ್ದು. ಸೊ ಆತ ಹೋಗುವಾಗ ಯಾವುದೇ ರೀತಿಯಾದಂತಹ ಆಸ್ತಿಯನ್ನಾಗ್ಲಿ ಹಣವನ್ನ ತೆಗೆದುಕೊಂಡು ಹೋಗಿಲ್ಲ. ಸೊ ನನ್ನ ಮಗನಿಗೋಸ್ಕರ ಈ ರೀತಿ ಮಾಡಿದ್ದೇನೆ ಅನ್ನೋ ಅಳಲನ್ನು ಕೂಡ ತೋಡ್ತಾ ಇರುವಂತದ್ದು. ಸೊ ಎಲ್ಲೋ ಒಂದ್ ಕಡೆ ಬಹಳಷ್ಟು ನೋವಾಗುತ್ತೆ. ಯಾಕಂದ್ರೆ ಈ ರೀತಿಯಾದಂತಹ ಘಟನೆ ನಡೆದಿರುವಂತಹ ಬಹುತೇಕ ಮಂದಿ ತನ್ನ ತಂದೆ ತಾಯಿಗೆ ಹೇಳದೆ ಬಂದಿರ್ತಾರೆ. ಸೊ ಸದ್ಯ ಭೂಮಿಗ್ ತಂದೆ ಲಕ್ಷ್ಮಣ್ ಅವರ ನೋಡಾಗ ಎಂತವರ ಪರಿಸ್ಥಿತಿ ಕೂಡ ಬಹಳಷ್ಟು ಬೇಸರ ಆಗುತ್ತೆ. ಯಾಕಂದ್ರೆ ನನ್ನ ಮಗ ಬೇಕು, ಅಯ್ಯೋ ನನ್ನ ಮಗ ಎಲ್ಲೋದ ಅನ್ನೋ ಕಣ್ಣೀರಿದೆಯಲ್ಲ ದಿವ್ಯಾ, ನಿಜಕ್ಕೂ ಬಹಳಷ್ಟು ಬೇಸರ ಆಗುತ್ತೆ. ಸದ್ಯ ಅವರ ತಂದೆಯನ್ನ ಸಮಾಧಾನ ಪಡಿಸುವಂತಹ ಕೆಲಸವನ್ನ ಅವರ ಸ್ನೇಹಿತರು ಮಾಡಿದ್ರು ಕೂಡ, ಆದ್ರೆ ಅವರು ಯಾವಾಗ ಭೂಮಿಕ್ ಅವರನ್ನ ಅಂದ್ರೆ ಮೃತದೇಹವನ್ನ ಮನೆಗೆ ತೆಗೆದುಕೊಂಡು ಹೋಗಿದ್ರು, ಅಲ್ಲಿಂದ ಸಮಾಧಿಯಾದ ಇನ್ನೇನು 2-3 ದಿವಸ ಆಗಿರುವಂತದ್ದು. ಸೊ ಪದೇ ಪದೇ ಸಮಾಧಿ ಬಳಿ ಹೋಗಿ ತಮ್ಮ ನೋವನ್ನ ಕೂಡ ಹೊರ ಹಾಕ್ತಿದ್ದಾರಂತೆ. ನಿಜಕ್ಕೂ ಬಹಳಷ್ಟು ನೋವಾಗುತ್ತೆ. ಬಟ್ ಈ ಘಟನೆಗೆ ಯಾರು ಹೊಣೆ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದ್ದೇಳುತ್ತೆ. ಆದ್ರೆ ಈಗಾಗ್ಲೇ ಪರಿಹಾರ ಘೋಷಣೆ ಮಾಡಿದ್ರು ಕೂಡ ಆ ಮಗನನ್ನ ವಾಪಸ್ ತರೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಕೂಡ ಲಕ್ಷ್ಮಣ್ ಅವರ ಮಾತಾಗಿದೆ ದಿವ್ಯಾ.
ರೈಟ್ ಭವ್ಯ, thank you ನಿಮ್ಮೆಲ್ಲ ಮಾಹಿತಿಗಾಗಿ. ಯಾವತ್ತೂ ಭೂಮಿಕ್ ಅವ್ರ ತಂದೆ ಹೇಳಿದ್ದು, ನೀವು ಕೂಡ 10 ಲಕ್ಷದ ಪರಿಹಾರ ನನಗೆ ಬೇಕಾಗಿಲ್ಲ, ನಾನೇ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿದ್ದೀನಿ, ಆ ಕೋಟಿ ಕೊಟ್ಬಿಡ್ತೀನಿ, ನನ್ನ ಮಗನ ಕೊಟ್ಬಿಡಿ. ಎಂಥ ನೋವದು, ತನ್ನ ಮಗ ಚೆನ್ನಾಗಿರಲಿ ಅಂಥೇಳಿ ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡೋದು, ಅನುಭವಿಸೋದಕ್ಕೆ ಮಗನೇ ಇಲ್ಲ. ಹಾಗಾಗಿ ಒಂದು ಜನಸಾಮಾನ್ಯರು ಕೂಡ ಅರ್ಥ ಮಾಡ್ಕೋಬೇಕು, ಯುವ ಸಮೂಹ ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿ ಕ್ರೌಡ್ ಇದೆ, ಅಲ್ಲೇನೋ ವ್ಯತ್ಯಾಸ ಆಗ್ತಿದೆ ಅಂದಾಗ ದುಸ್ಸಾಹಸ ಬೇಡ.